ಮಂಡ್ಯದಲ್ಲಿ ಪೊಲೀಸ್ ರನ್ ಐದು ಕೆ ಹತ್ತು ಕೆ ಮ್ಯಾರಥಾನ್ ಓಟಕ್ಕೆ ಚಾಲನೆ. ಮಂಡ್ಯದಲ್ಲಿ ಮ್ಯಾರಥಾನ್ ಓಟಕ್ಕೆ ಚಾಲನೆ. ಕರ್ನಾಟಕ ಸ್ಟೇಟ್ ಪೊಲೀಸ್ ರನ್ ಐದು ಕೆ ಹತ್ತು ಕೆ ಮ್ಯಾರಥಾನ್ ಓಟ ಮಂಡ್ಯ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಆಯೋಜಿಸಲಾಗಿತ್ತು. ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ ಹೆಸರಿನಲ್ಲಿ ಮ್ಯಾರಥಾನ್ ಓಟ. ಮಂಡ್ಯದ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ಮ್ಯಾರಥಾನ್ ಓಟಕ್ಕೆ ಚಾಲನೆ. ಮ್ಯಾರಥಾನ್ ಓಟಕ್ಕೆ ಚಾಲನೆ ಕೊಟ್ಟ ಡಿಸಿ, ಎಸ್ಪಿ ಹಾಗೂ ಚಲನಚಿತ್ರ ನಟರು. ಮ್ಯಾರಥಾನ್ನಲ್ಲಿ ಭಾಗವಹಿಸಿದವರಿಗೆ ಟೀ ಶರ್ಟ್ ವಿತರಣೆ. ಮ್ಯಾರಥಾನ್ನಲ್ಲಿ ಭಾಗವಹಿಸಿದ್ದ ವಿದ್ಯಾರ್ಥಿಗಳನ್ನ ಡ್ಯಾನ್ಸ್ ಮೂಲಕ ಎನ್ಕರೇಜ್ ಕೊಟ್ಟ ನಟರು. D C doctor Kumar, S P Mallikarjuna Baladandi, A S P Thimmaiah, Bigg Boss ಖ್ಯಾತಿಯ ರಜತ್, ನಟ ರಿಷಿ ಸೇರಿ ಹಲವಾರು ಭಾಗಿಯಾಗಿದ್ದರು. ಬಳಿಕ ಮ್ಯಾರಥಾನ್ನಲ್ಲಿ ಭಾಗವಹಿಸಿ ಓಟ ಆರಂಭಿಸಿದ ಸಾವಿರಾರು ವಿದ್ಯಾರ್ಥಿಗಳು ಹಾಗೂ ಜನರು.
ಮಾಡ್ತೇವೆ ಅಂತ ಹೇಳಿದ್ರೆ ಅದಕ್ಕೆ ಪೊಲೀಸ್ ಇಲಾಖೆ ಎಲ್ಲ ಸಿಬ್ಬಂದಿಗಳು, ಅಧಿಕಾರಿಗಳು ಕೂಡ ಹೊರಗಡೆ ನಿಂತು ನಮ್ಮ ರಕ್ಷಣೆಯನ್ನ ಮಾಡ್ತಾರೆ. ಹಾಗಾಗಿ ಪೊಲೀಸ್ ಇಲಾಖೆ ಅಂತ ಹೇಳಿದ್ರೆ ಅದು ಶಿಸ್ತಿನ ಪ್ರತೀಕ. ಪೊಲೀಸ್ ಇಲಾಖೆ ಅಂದ್ರೆ ಅದು ಕರ್ತವ್ಯದ ನಿಷ್ಠೆ ಅಂತ ನಾವೆಲ್ಲ ಭಾವಿಸ್ಕೊಂಡಿದ್ದೇವೆ. ಹಾಗಾಗಿ ನಾವೆಲ್ಲರೂ ಕೂಡ ಪೊಲೀಸ್ ಇಲಾಖೆ ಎಲ್ಲ ಸಿಬ್ಬಂದಿಗಳಿಗೆ, ಅಧಿಕಾರಿಗಳಿಗೆ ಕೈ ತಟ್ಟಿ, ಬೆನ್ನನ್ನ ತಟ್ಟಿ, ಕೈ ಚಪ್ಪಾಳಿನ ತಟ್ಟಿ ಪ್ರೋತ್ಸಾಹವನ್ನ ನೀಡಬೇಕಾಗತ್ತೆ ಅಂತ ನಾನು ಹೇಳ್ತಾ, ಇವತ್ತು ಈ ಮ್ಯಾರಥಾನ್ ಉದ್ದೇಶವನ್ನ ಹಮ್ಮಿಕೊಂಡಿರುವಂತ ಹಿನ್ನೆಲೆಯಲ್ಲಿ ತಾವೆಲ್ಲ ಬಹಳ ಸಂತೋಷದಿಂದ ಭಾಗವಹಿಸ್ತಾ ಇದ್ದೀರಾ. ಮನಸ್ಸು ಮತ್ತು ದೇಹ ಎರಡೂ ಕೂಡ ಆರೋಗ್ಯಕರವಾಗಿದ್ರೆ ಸದೃಢವಾದಂತ ದೇಶವನ್ನ ಕಟ್ಬೋದು. Healthy mind and healthy body both are important. ಹಾಗಾಗಿ ನಾವು ಒಳ್ಳೆ ಹವ್ಯಾಸಗಳನ್ನ ರೂಢಿಸುವ ಮೂಲಕ, ನಮ್ಮ ದೇಹವನ್ನ ದಂಡಿಸುವ ಮೂಲಕ ನಾವೆಲ್ಲರೂ ಕೂಡ ಫಿಟ್ನೆಸ್ ಆಗ್ಬೇಕು. ಇಲ್ಲಾಂದ್ರೆ ನಾವೆಲ್ಲರೂ ಕೂಡ ಈ ಸಮಾಜಕ್ಕೆ ಅನ್ಫಿಟ್ ಆಗ್ತೇವೆ. ಹಾಗಾಗಿ ನಾವೆಲ್ಲರೂ ಕೂಡ ಈ ಸಮಾಜಕ್ಕಾಗಿ ಸೇವೆ ಸಲ್ಲಿಸುವಂತ ಉದ್ದೇಶವನ್ನ ಇಟ್ಕೊಂಡು ಇವತ್ತು ಪೊಲೀಸ್ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ಮತ್ತೊಮ್ಮೆ ಪ್ರೋತ್ಸಾಹವನ್ನ ನೀಡಿ ನಾವೆಲ್ಲರೂ ಕೂಡ ಗುರಿಯನ್ನು ಹಾಕಿಕೊಂಡಂತೆ ಐದು ಕಿಲೋಮೀಟರ್ ಮತ್ತೆ ಹತ್ತು ಕಿಲೋಮೀಟರ್ ಗುರಿಯನ್ನ ತಲುಪಿ ಇದೇ ಸ್ಥಳಕ್ಕೆ ಬರ್ಬೇಕಂತೇಳಿ ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ.
ಪೊಲೀಸರ ಐವತ್ತು ವರ್ಷಗಳ ತುಂಬಿದ ಒಂದು ಹಿನ್ನೆಲೆಯಲ್ಲಿ ಕಳೆದ ವರ್ಷ ಈ ಒಂದು ಮ್ಯಾರಥಾನ್ ಅನ್ನ ನಾವೆಲ್ಲ ಆಯೋಜನೆ ಮಾಡಿದ್ವಿ. ಅದರದ ಎರಡನೇ ವರ್ಷವಾಗಿ ಈ ವರ್ಷ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏಕಕಾಲದಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಈ ಒಂದು ಮ್ಯಾರಥಾನ್ ಅನ್ನ ನಮ್ಮ ಕರ್ನಾಟಕ ಸ್ಟೇಟ್ ಪೊಲೀಸ್ ಕಡೆಯಿಂದ ಆಯೋಜನೆ ಮಾಡಿದ್ದೀವಿ. ಈ ಒಂದು ಪೊಲೀಸ್ ಮ್ಯಾರಥಾನ್ ಮುಖ್ಯ ಉದ್ದೇಶ ಫಿಟ್ನೆಸ್ ಫಾರ್ ಆಲ್ ಅಂತ ಹೇಳಿ ನಿಮಗೆಲ್ಲ ಗೊತ್ತಿದೆ.
ಫಿಟ್ನೆಸ್ ಅನ್ನೋದು ಪ್ರತಿಯೊಬ್ಬರಿಗೂ ಇರಬೇಕಾಗಿತ್ತು. ನಮ್ಮ ಆರೋಗ್ಯವನ್ನ ನಾವು ಕಾಯ್ಕೊಳ್ಬೇಕಂತಂದ್ರೆ ನಾವು ಫಿಟ್ ಆಗಿರ್ಬೇಕು. ನಾವು ಯಾವುದೇ ಒಂದು ಕೆಲಸವನ್ನು ಮಾಡ್ಬೇಕಂದ್ರೆ ನಾವು ಫಿಟ್ ಆಗಿರ್ಬೇಕು. ನಾವು ಫಿಟ್ ಆಗಿರ್ಬೇಕಂತಂದ್ರೆ ನಾವು ಅದಕ್ಕೆ ಸ್ವಲ್ಪ ನಮ್ಮ ದೇಹವನ್ನು ನಾವು ದಂಡಿಸಬೇಕಾಗ್ತದೆ. ಹೀಗಾಗಿ ನಾವು ಈ ಒಂದು ಫಿಟ್ನೆಸ್ ಅನ್ನ ಸತತವಾಗಿ ಕಾಯ್ಕೊಳ್ಳುವ ಒಂದು ಅವಶ್ಯಕತೆ ಇದೆ. ಇವತ್ತು ಇದರ ಜೊತೆಗೆ ನಮ್ಮ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಂತಂದ್ರೆ ನಶೆ ಮುಕ್ತ ಕರ್ನಾಟಕ, ಡ್ರಗ್ಸ್ ಫ್ರೀ ಕರ್ನಾಟಕ ಎಂಬ ಸ್ಲೋಗನ್ ಒಂದಿಗೆ ಈ ಒಂದು ಅಭಿಯಾನವನ್ನ ನಾವೆಲ್ಲ ಪ್ರಾರಂಭ ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಪೊಲೀಸರು ನಮ್ಮ ಹೆಮ್ಮೆ ಎಂಬ ಒಂದು ವಾಕ್ಯದಡಿಯಲ್ಲಿ ನಾವೆಲ್ಲ ಇವತ್ತು ಪಾಲ್ಗೊಳ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಆ ಜನಪ್ರಿಯ ಚಲನಚಿತ್ರ ನಟರಾದ ರಿಷಿರವರು ತಾವೆಲ್ಲ ನೋಡಿರ್ಬೋದು. ಕವಲುದಾರಿ ಅಂತ ಹೇಳಿ ಪೊಲೀಸ್ ಪಾತ್ರವನ್ನ ಮಾಡಿದವರು ಆ ಒಂದು ಮೂವಿಯಲ್ಲಿ. ಅದೇ ರೀತಿ ಆಪರೇಷನ್ ಅಲಮೇಲಮ್ಮ ಅಂತ ಹೇಳಿ ಆ ಒಂದು ಚಲನಚಿತ್ರದಲ್ಲಿ ಬಹಳ ಸೊಗಸಾಗಿ ನಟಿಸಿದ್ದಾರೆ. ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅದೇ ರೀತಿ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ಎಲ್ಲ ಗಣ್ಯರು ಈ ಒಂದು ಕಾರ್ಯಕ್ರಮದಲ್ಲಿದ್ದಾರೆ. ತಮಗೆಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರೂ ಈ ಒಂದು ಓಟದಲ್ಲಿ, ಅಭಿಯಾನದಲ್ಲಿ ಪಾಲ್ಗೊಳ್ಳಿ. ನಮ್ಮ ಪೊಲೀಸರೊಂದಿಗೆ ತಾವೆಲ್ಲ ಕೈ ಜೋಡಿಸಿ ಅಂತ ಹೇಳಿ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ನಮಸ್ಕಾರ.
ಆ, ಎಲ್ಲ ಹೆಣ್ಮಕ್ಳು ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಾ ಆಕ್ಚುಲಿ. ಅಂಡ್ ಬಹಳ ಖುಷಿಯಾಗಿರೋ ವಿಷಯ ಏನು ಅಂತ ಹೇಳಿದ್ರೆ, ನನಗೆ ಆಕ್ಚುಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಯಾವಾಗಲೂ ನಮ್ಗೆ ಇನ್ಸ್ಪೈರ್ ಮಾಡ್ತಾ ಇರ್ತಾರೆ ನಮಗೆ. ನಾನು ಹಾಗಾಗಿನೇ ನಾನು ಕವಲುದಾರಿ ಸಿನಿಮಾ ಮಾಡಿದಾಗ ನಾನು ತುಂಬಾ ತಿಳ್ಕೊಂಡಿದ್ದೆ ನಾನು ಆಕ್ಚುಲಿ. ಅಂದ್ರೆ because ನಾವು ಶೂಟಿಂಗ್ ಮಾಡ್ತಾ ಪೊಲೀಸ್ ಡಿಪಾರ್ಟ್ಮೆಂಟ್ ಜೊತೆಗೆ ನಾವು ಒಡನಾಟ ಬೆಳೆಸ್ಕೊಂಡು ನಾವು ಕೆಲಸ ಮಾಡಿದಂತ ಒಂದು ಸಂದರ್ಭ. ಅದಾದ ನಂತರ ರುದ್ರಗರುಡ ಪುರಾಣದಲ್ಲೂ ಕೂಡ ಪೊಲೀಸ್ ಅಧಿಕಾರಿ ಪ್ಲೇ ಮಾಡಿದ್ದು. ಸೊ ನನಗೆ ಪೊಲೀಸ್ ಪಾತ್ರ ಪ್ಲೇ ಮಾಡಿದಾಗ ಎಲ್ಗೂ ಕೂಡ ನನಗೆ ತುಂಬಾ ಅಪಾರವಾದಂತಹ ಗೌರವ ಹೆಚ್ಚಾಯ್ತು ನನಗೆ. ಬಟ್ ರಿಯಲ್ ಲೈಫ್ ಅಧಿಕಾರಿಗಳನ್ನ ಮೀಟ್ ಮಾಡಿದಾಗ ಅದಕ್ಕಿಂತ ಡಬಲ್ ನಮ್ಗೆ ಏನೋ ಅವ್ರ ಮೇಲೆ ಗೌರವ ಹೆಚ್ಚಾಗುತ್ತೆ. ಅಂತ ಅಧಿಕಾರಿಗಳ ಜೊತೆಗೆ ನಾನು ಇವತ್ತು ವೇದಿಕೆ ಹಂಚ್ಕೊಳ್ತಾ ಇರೋದಕ್ಕೆ ನನಗೆ ತುಂಬಾ ಆ, ಹೆಮ್ಮೆ ಇದೆ and I am very grateful. Thank you so much, sir. ವೇದಿಕೆ ಮೇಲಿರೋ ಎಲ್ರಿಗೂ ಕೂಡ ನನ್ನ ಕಡೆಯಿಂದ ಆ, ಸಾಷ್ಟಾಂಗ ನಮಸ್ಕಾರಗಳು. ಯಾಕೆಂತ ಹೇಳಿದ್ರೆ, it's not easy to be a police officer and ಇವರು ಮಾಡ್ತಾ ಇರೋ ಕೆಲಸನ ಅದ್ಭುತವಾಗಿ ಮಾಡಿ ಇವಾಗ ನಮ್ಮನ್ನೆಲ್ಲ ಇನ್ಸ್ಪೈರ್ ಮಾಡ್ತಾ ಇದ್ದಾರೆ ಆಕ್ಚುಲಿ. ಯಾಕಂದ್ರೆ ಈ ರೀತಿಯಾದಂಥ ಮ್ಯಾರಥಾನ್ ಅಂಡ್ ಅದು ಕೂಡ ನನಗೆ ತುಂಬಾ ಖುಷಿಯಾಗಿರೋ ವಿಷಯ ಏನು ಅಂತ ಹೇಳಿದ್ರೆ, ನಶೆ ಮುಕ್ತ ಕರ್ನಾಟಕ ಈ ಒಂದು ಥೀಮ್ ನ ಇಟ್ಕೊಂಡು ಇವೆಂಟ್ ಮಾಡ್ತಾ ಇರೋದು ನನಗೆ ತುಂಬಾ ಹೆಮ್ಮೆ ಇದೆ ಇದರಲ್ಲಿ ಭಾಗಿಯಾಗಿರೋದಕ್ಕೆ. ನಿನ್ನೆ ಅಷ್ಟೇ ಆಕ್ಚುಲಿ ನಾನು ಬೆಂಗಳೂರಲ್ಲಿ ಆ, ಒಬ್ಬ ಡ್ರೈವರ್ನ ಮೀಟ್ ಮಾಡಿದೆ. ಅವರು ಕೂಡ ಒಬ್ಬ ಇಪ್ಪತ್ನಾಲ್ಕು ವರ್ಷದ ಹುಡುಗ. ಒಂದೂವರೆ ವರ್ಷ ರಿಹ್ಯಾಬ್ ಅಲ್ಲಿದ್ದು ಇವಾಗ ಕಳೆದ ಮೂರ್ ತಿಂಗಳಿಂದ ಕ್ಲೀನ್ ಆಗಿ ಕ್ಯಾಬ್ ಡ್ರೈವಿಂಗ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ನನಗೆ ಅವ್ರ ಕತೆಗಳು ಕೇಳಿದಾಗ ಡ್ರಗ್ಸ್ ಅನ್ನೋದು ಎಷ್ಟು ಡೇಂಜರಸ್ ಅಂದ್ರೆ, ನಿಮ್ಮ ಅಕ್ಕಪಕ್ಕ ಯಾರಾದ್ರೂ ಕಂಡು ಬಂದ್ರು ಕೂಡ ದಯವಿಟ್ಟು ಸಹಾಯ ಮಾಡಿ, ಯಾಕಂದ್ರೆ ಅವರಿಗೆ ಸಹಾಯದ ಅವಶ್ಯಕತೆ ಇದೆ. ಈ ಒಂದು ಅವೇರ್ನೆಸ್ ನ ಬಿಲ್ಡ್ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಅಂಡ್ ಇದು ಪೊಲೀಸ್ ಡಿಪಾರ್ಟ್ಮೆಂಟ್ ತಗೊಂಡಿದ್ದಾರೆ ಅಂತ ಹೇಳಿದ್ರೆ ಇದಕ್ಕಿಂತ ದೊಡ್ಡ ಆ, ಸಾರ್ಥಕತೆ ಮತ್ತೊಂದಿಲ್ಲ. ಎಲ್ರಿಗೂ ಒಳ್ಳೇದಾಗ್ಲಿ.
ನಮ್ಮ ಜೊತೆಗಿದ್ದಾರೆ ಬಿಗ್
ರಜತ್ ಅವರು ಆಗಮಿಸ್ತಾ ಇದ್ದಾರೆ. ಅವರಿಗೆ
ಒಳ್ಳೆ ಫಂಕ್ಷನ್ಗೆ ನನ್ನೆಲ್ಲ ಇನ್ವೈಟ್ ಮಾಡಿದ್ದಾರೆ ಅಂತ ನೆನ್ಸ್ಕೊಂಡ್ರೆ ತುಂಬಾ ಖುಷಿ ಆಗುತ್ತೆ. ಯಾವತ್ತಿದ್ರು ಪೊಲೀಸ್ ಅವರೆಲ್ಲ ಆ ಕೆಲಸ ಒಂದು ಒಂಥರ ದೇವ್ರ ಕೆಲಸ ಇದ್ದಂಗೆ. ಇಂಥ ಒಂದು ಕೆಲಸಕ್ಕೆ, ಸರ್ ನಮಸ್ಕಾರ ಸರ್, ಇಂಥ ಒಂದು ಕೆಲಸಕ್ಕೆ ನಮ್ಮನ್ನ ಕರ್ಸಿದ್ದಾರೆ ಅಂದ್ರೆ ತುಂಬಾ ಒಂಥರ ಹೆಮ್ಮೆ, ಆಮೇಲೆ ಖುಷಿ ಆಗುತ್ತೆ. Thank you so much. ತುಂಬಾ ಒಳ್ಳೇದಾಗ್ಲಿ ಎಲ್ಲ ಸಾಹೇಬ್ರಿಗೆ, ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Thank you so much.
ಗಂಭೀರ ಆರೋಗ್ಯ ಸಮಸ್ಯೆ ಇರ್ತಕ್ಕಂಥವ್ರು ದಯವಿಟ್ಟು ಇದರಲ್ಲಿ ಪಾಲ್ಗೊಳ್ಳುವುದು ಬೇಡ. ಹಾಗೂ
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.